ಡಾಕ್ಟರ್
ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ 135ನೇ ಜಯಂತಿ ಹುಬ್ಬಳ್ಳಿಯಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಯಿತು.
ಡಾಕ್ಟರ್
ಭೀಮರಾವ್ ಅಂಬೇಡ್ಕರ್ ಅವರನ್ನು ಭಾರತೀಯ ಸಂವಿಧಾನದ ಪಿತಾಮಹ ಮತ್ತು ಸ್ವತಂತ್ರ ಭಾರತದ ಮೊದಲ ಕಾನೂನು ಸಚಿವ ಎಂದು ಕರೆಯಲಾಗುತ್ತದೆ. ಅಂಬೇಡ್ಕರ್ ಜಯಂತಿ ಮತ್ತು ಇದನ್ನು ಸಮಾನತೆ ದಿನ ಎಂದು ಕರೆಯುತ್ತಾರೆ, ಏಕೆಂದರೆ ಅವರು ಭಾರತದಲ್ಲಿ ಮಹಿಳೆಯರು, ಕಾರ್ಮಿಕರು ಮತ್ತು ಅಂಚಿನಲ್ಲಿರುವ ಸಮುದಾಯಗಳ ಹಕ್ಕುಗಳನ್ನು ಪ್ರತಿಪಾದಿಸಲು ತಮ್ಮ ಜೀವಿತಾವಧಿಯ ಹೆಚ್ಚಿನ ಪ್ರಯತ್ನಗಳನ್ನು ಕಳೆದರು.
ವಿವಿಧ ಸಂಘಟನೆಯ ಕಾರ್ಯಕರ್ತರು ಈ ಸಮಯದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ 135ನೆಯ ಜಯಂತಿಯ ಅಂಗವಾಗಿ ನಮನಗಳನ್ನು ಸಲ್ಲಿಸಿದರು.
ಇಂದು ದೇಶವೇ ನಿಬ್ಬೆರಗಾಗುವಂಥ ಒಂದು ಸನ್ನಿವೇಶ.
ಆತ್ಮೀಯ ಬಂಧುಗಳೇ, ನಾರಾಯಣ ಸರ್ ಏನ್ ಹೇಳಿದ್ರು, ಜೈ ಬಾಬಾ ಹೆಸರು ಅರ್ಥ ಆಗ್ಬೇಕಂದ್ರೆ ಇಷ್ಟೇ ಕಡಿಮೆ ಅಂತ ಹೇಳಿ ಶುಭಾಶಯಗಳು ತಿಳಿಸಿ ಮಾತಾಡಿದ ಆತ್ಮೀಯ ನಾರಾಯಣ ಸಾಹೇಬರಿಗೆ ತುಂಬಾ ಹೃದಯದ ಧನ್ಯವಾದಗಳು.
ಮೊಟ್ಟ ಮೊದಲನೇದಾಗಿ ನಾಡಿನ ಸಮಸ್ತ ಜನತೆಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ಅಂಗವಾಗಿ ಎಲ್ಲರಿಗೂ ಶುಭ ಕೋರುತ್ತೇನೆ.
ರೋಡಿಗೆ ಅಧ್ಯಕ್ಷರು ಕಾರ್ಯಕ್ರಮ ಕುರಿತು ಮಾತಾಡಬೇಕಂತ ವಿನಂತಿ.
1891 ಏಪ್ರಿಲ್ 14ರಂದು ರಾಮ್ಜಿ ಸಕ್ಪಾಲ್ ಹಾಗೂ ಭೀಮಾಬಾಯಿ ಅವರಿಗೆ 14ನೇ ಒಂದು ಮಗನಾಗಿ ಜನಿಸಿ ಭಾರತ ದೇಶದಲ್ಲಿರುವಂಥ ಅಸ್ಪೃಶ್ಯತೆಯ ವಿರುದ್ಧ, ಅಸಮಾನತೆಯ ವಿರುದ್ಧ ಹಾಗೂ ಮಹಿಳೆಯರ ವಿರುದ್ಧ, ಕಾರ್ಮಿಕರ ಹಕ್ಕಿಗಾಗಿ ಹೋರಾಡಿದಂಥ ಬಾಬಾ ಸಾಹೇಬರ ಜನ್ಮದಿನವನ್ನು ಇವತ್ತು ಆಚರಣೆ ಮಾಡುತ್ತಿರುವುದು ಅತ್ಯಂತ ಸಂತಸದ ವಿಷಯವಾಗಿದೆ. ಬಾಬಾ ಸಾಹೇಬರು ತಮ್ಮ ಬದುಕಿನ ಉದ್ದಕ್ಕೂ ಅಸ್ಪೃಶ್ಯತೆಯ ವಿರುದ್ಧವಾಗಿ ಹೋರಾಡಿದಂಥ ಮಹಾನ್ ನಾಯಕ. ಒಂದು ಜಾತಿ ವಿರೋಧಿ ಚಳುವಳಿ, ದೇವಾಲಯಗಳಲ್ಲಿ ಪುರೋಹಿತ ವಿರೋಧಿ ಚಳುವಳಿ, ದೇವಾಲಯ ಪ್ರವೇಶ ಚಳುವಳಿ, ನಾನಾ ಚಳುವಳಿಗಳನ್ನು ಮಾಡಿ ನಮ್ಮ ದೇಶಕ್ಕೆ ಸಮಾನತೆ, ಸೋದರತೆ ತಂದುಕೊಟ್ಟಂತ ಮಹಾನ್ ನಾಯಕರಾಗಿದ್ದಾರೆ. ಹಾಗಾಗಿ ದೇಶದ ಸಮಸ್ತ ಜನತೆಯಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ, ಬಾಬಾ ಸಾಹೇಬರ ತತ್ವಗಳನ್ನ, ಚಿಂತನೆಗಳನ್ನ, ವಿಚಾರಧಾರೆಗಳನ್ನ ನಾವೆಲ್ಲರೂ ಅಳವಡಿಸಿಕೊಂಡು ಇವತ್ತಿನ ಈ ಸಮ ಸಮಾಜದಲ್ಲಿ ಬದುಕಿ ಬಾಬಾ ಸಾಹೇಬರಿಗೆ ಒಂದು ಗೌರವ ಅರ್ಪಣೆ ಮಾಡೋಣ ಅಂತೇಳಿ ಈ ಮೂಲಕ ಕೋರುತ್ತೇನೆ. ಧನ್ಯವಾದ. ಸಂಜು ಬುಗಡಿ.
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.